ಎಲ್ಲರಿಗೂ ನಮಸ್ತೆ. ಏಕಾದಶಿಯ ಈ ಮಾಹಿತಿ ನಿಮಗಾಗಿ. ಮೋಕ್ಷದ ಏಕಾದಶಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಗೀತಾ ಜಯಂತಿಯಂದು ಏಕೆ ಆಚರಿಸಲಾಗುತ್ತದೆ? ಏಕಾದಶಿ ದಿನಾಂಕವು ಡಿಸೆಂಬರ್ ಹನ್ನೊಂದರಂದು ಬುಧವಾರ ಮುಂಜಾನೆ ಮೂರು ನಲವತ್ತೆರಡಕ್ಕೆ ಪ್ರಾರಂಭವಾಗುತ್ತದೆ ಮತ್ತು ಡಿಸೆಂಬರ್ ಹನ್ನೆರಡರಂದು ಬೆಳಗ್ಗೆ ಒಂದು ಒಂಬತ್ತಕ್ಕೆ ಕೊನೆಗೊಳ್ಳುತ್ತದೆ. ಸನಾತನ ಧರ್ಮದಲ್ಲಿ ಉದಯತಿಥಿಯ ಪ್ರಕಾರ ಉಪವಾಸ, ಹಬ್ಬ, ವ್ರತಗಳನ್ನು ಆಚರಿಸಲಾಗುವುದರಿಂದ ಡಿಸೆಂಬರ್ ಹನ್ನೊಂದರಂದು ಮೋಕ್ಷದ ಏಕಾದಶಿಯನ್ನು ಆಚರಿಸಲಾಗುವುದು ಹಾಗೂ ಈ ಏಕಾದಶಿ ವ್ರತದ ಪಾರಣವನ್ನು ಡಿಸೆಂಬರ್ ಹನ್ನೆರಡರಂದು ಬೆಳಗ್ಗೆ ಏಳು ಐದರಿಂದ ಬೆಳಗ್ಗೆ ಒಂಬತ್ತು ಒಂಬತ್ತರವರೆಗೆ ಮಾಡಬಹುದು. ಮೋಕ್ಷದ ಏಕಾದಶಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಗವಾನ್ ವಿಷ್ಣುವನ್ನು ಮೆಚ್ಚಿಸಲು ಏಕಾದಶಿಯನ್ನು ಅತ್ಯಂತ ಮಂಗಳಕರ ದಿನವೆಂದು ಪರಿಗಣಿಸಲಾಗಿದೆ. ಭಕ್ತರು ಉಪವಾಸವನ್ನು ಆಚರಿಸುತ್ತಾರೆ, ಸತ್ಯನಾರಾಯಣ ಕಥಾವನ್ನು ಮಾಡುತ್ತಾರೆ ಮತ್ತು ಈ ದಿನದಂದು ಇತರ ಧಾರ್ಮಿಕ ಆಚರಣೆಗಳನ್ನು ಕೈಗೊಳ್ಳುತ್ತಾರೆ. ಏಕಾದಶಿ ಉಪವಾಸವನ್ನು ಆಚರಿಸುವವರು ಯಮಬಾಧೆಗಳಿಂದ ಪಾರಾಗುತ್ತಾರೆ ಎಂದು ನಂಬಲಾಗಿದೆ. ತಜ್ಞರ ಪ್ರಕಾರ ಜೀವನದ ಅಂತಿಮ ಉದ್ದೇಶವೆಂದರೆ ಮೋಕ್ಷ ಸಾಧಿಸುವುದು. ಮಾರ್ಗಶಿರ ಮಾಸದಲ್ಲಿ ಆಚರಿಸುವ ಮೋಕ್ಷದ ಏಕಾದಶಿ ಉಪವಾಸವು ಅದನ್ನು ಸಾಧಿಸಲು ಪ್ರಬಲ ಮಾರ್ಗವಾಗಿದೆ. ಈ ದಿನವು ಗೀತಾ ಜಯಂತಿಯ ಆಚರಣೆಯನ್ನು ಸಹ ಸೂಚಿಸುತ್ತದೆ. ಮೋಕ್ಷದ ಏಕಾದಶಿ ಮತ್ತು ಗೀತಾ ಜಯಂತಿ. ಮೋಕ್ಷದ ಏಕಾದಶಿಯು ಮಾರ್ಗಶಿರ ಮಾಸದ ಶುಕ್ಲಪಕ್ಷ ಏಕಾದಶಿಯಂದು ಬರುತ್ತದೆ. ಈ ವರ್ಷ ಮೋಕ್ಷದ ಏಕಾದಶಿ ವಿಶೇಷ ಪ್ರಾಮುಖ್ಯತೆಯನ್ನು ಹೊಂದಿದೆ, ಏಕೆಂದರೆ ಇದನ್ನು ಮೋಕ್ಷದ ದಿನ ಎಂದು ಕರೆಯಲಾಗುತ್ತದೆ. ಈ ದಿನದಂದು ಶ್ರೀಕೃಷ್ಣನು ಕುರುಕ್ಷೇತ್ರದ ಯುದ್ಧಭೂಮಿಯಲ್ಲಿ ಅರ್ಜುನನಿಗೆ ಭಗವದ್ಗೀತೆಯ ದಿವ್ಯ ಜ್ಞಾನವನ್ನು ನೀಡಿದನು. ಲೌಕಿಕ ಮೋಹಗಳನ್ನು ನಿವಾರಿಸಲು ಮತ್ತು ಮುಕ್ತಿಯನ್ನು ಪಡೆಯಲು ಮಾರ್ಗದರ್ಶನ ನೀಡುತ್ತಾನೆ. ಈ ದಿನದಂದು ಉಪವಾಸ ಮತ್ತು ಭಗವದ್ಗೀತೆಯನ್ನು ಪಠಿಸುವವರು ಸ್ವರ್ಗಕ್ಕೆ ದಾರಿ ಮಾಡಿಕೊಡುತ್ತಾರೆ ಎಂದು ನಂಬಲಾಗಿದೆ. ಭಗವಾನ್ ಶ್ರೀಕೃಷ್ಣ ಅರ್ಜುನನೊಂದಿಗೆ ಗೀತೆಯ ಜ್ಞಾನವನ್ನು ಹಂಚಿಕೊಂಡಾಗ ಅದು ಇಡೀ ಜಗತ್ತನ್ನು ದೈವಿಕ ಜ್ಞಾನದಿಂದ ಬೆಳಗಿಸಿತು.
ಮೋಕ್ಷದ ಏಕಾದಶಿಯ ಕಥೆ. ಪ್ರಾಚೀನ ಕಾಲದಲ್ಲಿ ಗೋಕುಲದ ರಾಜ ವೈಖಾನಸ್ ತನ್ನ ತಂದೆ ನರಕದಲ್ಲಿ ನರಳುತ್ತಿರುವುದನ್ನು ಕನಸು ಕಂಡನು. ತೀವ್ರವಾದ ವಿಚಲಿತರಾದ ಅವರು ಮಾರ್ಗದರ್ಶನಕ್ಕಾಗಿ ಬುದ್ಧಿವಂತ ಋಷಿ ಪರ್ವತ ಮುನಿಯನ್ನು ಸಂಪರ್ಕಿಸಿದರು. ಋಷಿಯು ತನ್ನ ತಂದೆಯ ತನ್ನ ಹಿಂದಿನ ಜನ್ಮದಲ್ಲಿ ಪಾಪಗಳನ್ನು ಮಾಡಿದ್ದಾನೆ ಎಂದು ಬಹಿರಂಗಪಡಿಸಿದನು, ಅದು ನರಕದಲ್ಲಿ ಅವನು ಅನುಭವಿಸಿದನು. ತನ್ನ ತಂದೆಯನ್ನು ಈ ಹಿಂಸೆಯಿಂದ ಮುಕ್ತಗೊಳಿಸಲು ಋಷಿಯು ರಾಜನಿಗೆ ಮೋಕ್ಷದ ಏಕಾದಶಿ ಉಪವಾಸವನ್ನು ಆಚರಿಸಲು ಮತ್ತು ಅದರ ಪುಣ್ಯವನ್ನು ತನ್ನ ತಂದೆಗೆ ಅರ್ಪಿಸಲು ಸಲಹೆ ನೀಡಿದನು. ರಾಜನು ತನ್ನ ಕುಟುಂಬದೊಂದಿಗೆ ಈ ಸಲಹೆಯನ್ನು ಅನುಸರಿಸಿದನು ಮತ್ತು ಅತ್ಯಂತ ಭಕ್ತಿಯಿಂದ ಉಪವಾಸವನ್ನು ಮಾಡಿದನು. ಪರಿಣಾಮವಾಗಿ ರಾಜನ ತಂದೆ ನರಕದಿಂದ ವಿಮೋಚನೆಗೊಂಡು ಸ್ವರ್ಗಕ್ಕೆ ಏರಿದನು. ಹೊರಡುವ ಮೊದಲು ತನ್ನ ಮಗನಿಗೆ ಸಮೃದ್ಧಿ ಮತ್ತು ಯೋಗಕ್ಷೇಮವನ್ನು ನೀಡುತ್ತಾನೆ. ಸ್ನೇಹಿತರೆ, ಇವತ್ತಿನ ಈ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಓಂ ಶ್ರೀಕೃಷ್ಣಾಯ ನಮಃ.